ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ನೋಡಿದ್ರೆ ಇನ್ಮೇಲೆ ನೀವೆಲ್ಲ ಬಹುಶಃ ನಿಮ್ಮ ರಿಲೇಟಿವ್ಸ್ ಮನೆಗೆ ಹೋಗೋಕ್ಕೂ ಮೊದಲು 100 ಸರಿ ಯೋಚಿಸ್ತೀರಾ ಅನ್ಸುತ್ತೆ. ಯಾಕಂದ್ರೆ ತುಂಬಾ ದಿನ ಆಯಿತು ನೋಡಿ ಮಾತಾಡಿ ಅಂತ ಸ್ವಲ್ಪ ದುಡ್ಡು ತಗೊಂಡು ಮೈ ಮೇಲೆ ಬಂಗಾರ ಹಾಕ್ಕೊಂಡು ಸಂಬಂಧಿಕರ ಮನೆಗೆ ಹೋದವಳು ಬರ್ಬರವಾಗಿ ಕೊಲೆಯಾಗಿ ಹೋದವಳ ಕಥೆ ಇದು. ಕೊಲೆ ಮಾಡಿದ ನಂತರ ಕೊಲೆಗಡುಕರು 40 ಗಂಟೆ ಡೆಡ್ ಬಾಡಿ ಮುಂದೆ ಕೂತ್ಕೊಂಡು ವೇಟ್ ಮಾಡಿದ್ದಾರೆ. ಆಮೇಲೆ ರಕ್ತ ಎಲ್ಲ ಒಣಗಿದ ನಂತರ ಬಾಡಿಯನ್ನ ಸೂಟ್ ಕೇಸ್ ಒಂದರಲ್ಲಿ ತುಂಬಿಸೋಕೆ ಟ್ರೈ ಮಾಡಿದ್ದಾರೆ. ಆದರೆ ಸತ್ತವಳು ತುಂಬ ದಪ್ಪ ಇದ್ದಿದ್ರಿಂದ ಏನು ಮಾಡಿದ್ರು ಗೊತ್ತಾ? ಆದರೆ ಇವರೇನೇ ತಿಪ್ಪರ್ಲಾಗ ಹಾಕಿದ್ರೂ ಪೊಲೀಸರಿಂದ ಬಚಾವ್ ಆಗೋಕೆ ಆಗಲಿಲ್ಲ. ಪ್ರಕೃತಿ ಕೊಟ್ಟ ಒಂದೇ ಒಂದು ಏಟಿಂದ ಈ ಪಾಪಿಗಳ ಆಟ ಬಯಲಾಗಿ ಹೋಗಿದೆ. ಈ ಕೇಸನ್ನ ಪೊಲೀಸರು ಹೆಚ್ಚು ಶ್ರಮ ಪಡದೆ, ಏನೂ ಹೆಚ್ಚು ಇನ್ವೆಸ್ಟಿಗೇಟ್ ಕೂಡ ಮಾಡದೆ ಸಾಲ್ವ್ ಆಗಿತ್ತು. ಹಾಗಾದ್ರೆ ಏನಿದು ಕೇಸ್, ಎಲ್ಲಾಗಿರೋದು, ಕೊಲೆಯಾದವಳು ಯಾರು, ಪ್ರಕೃತಿಯ ಪೆಟ್ಟಿನಿಂದ ಇವರು ಹೇಗೆ ಸಿಕ್ಕಾಕೊಂಡ್ರು, ಇದೆಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀವಿ. ಸ್ಟೋರಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆಯಿತಾ? Thank you so much. ನಮ್ಮಿವತ್ತಿನ story start ಆಗೋದು ಕೋಲ್ಕತ್ತಾದ 24 ಪರ್ಗಣ ಜಿಲ್ಲೆಯಿಂದ. ಇಲ್ಲಿನ ಬರಾಸತ್ ಕಾಜಿಪಾರ ಅನ್ನೋ ಊರಲ್ಲಿ ಆರ್ತಿ ಘೋಷ್ ತನ್ನ ಮಗಳು ಫಾಲ್ಗುನಿ ಘೋಷ್ ಜೊತೆ ವಾಸಿಸ್ತಾ ಇದ್ಲು. ಈ ಆರ್ತಿ ಘೋಷ್ ಹಲವು ವರ್ಷಗಳ ಹಿಂದೆ ಯಾವುದೋ ಸಮ್ ರೀಸನ್ನಿಂದಾಗಿ ಗಂಡನಿಂದ ಡಿವೋರ್ಸ್ ಪಡ್ಕೊಂಡಿದ್ಲು. ನಂತರ ಮಗಳನ್ನ ಕರ್ಕೊಂಡು ಒಂದು ಬಾಡಿಗೆ ಮನೆಯಲ್ಲಿ ಇರ್ತಾ ಇದ್ಲು. ಮುಂಚೆಯಿಂದಲೇ ಕಷ್ಟಪಟ್ಟು ತಾನೇ ದುಡಿದು ಮಗಳನ್ನ ಸಾಕ್ತಾ ಇದ್ಲು. ಸಿಂಗಲ್ ಪೇರೆಂಟ್, ಗಂಡನೂ ದುಡ್ಡು ಕೊಡ್ತಾ ಇರಲಿಲ್ಲ. ಸೊ ಜೀವನ ತುಂಬ ಕಷ್ಟ ಇತ್ತು. ಅದರಲ್ಲಿ ಬೇರೆ ಮಗಳು ದೊಡ್ಡವಳಾಗ್ತಾ ಇದ್ಲು, ಅವಳನ್ನೂ ಸಾಕಬೇಕು, ಮನೆ ಬಾಡಿಗೆ ಕೊಡಬೇಕು. ಹೇಳಬೇಕಂದ್ರೆ ಮನೆ ಸ್ಥಿತಿ ತುಂಬ ಕೆಟ್ಟದಾಗಿತ್ತು, ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇತ್ತು. ಬಟ್ ಹೇಗೋ ಕಷ್ಟಪಟ್ಟು ಮಗಳನ್ನ ದೊಡ್ಡವಳನ್ನಾಗಿ ಮಾಡಿದ್ಲು. ನಂತರ ಫಾಲ್ಗುಣಿ ಕೂಡ ಅಮ್ಮನಿಗೆ ನೆರವಾಗತೊಡಗಿದ್ಲು. ಸೊ ಇಬ್ಬರು ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ರು. ಈಗ ಆರ್ತಿಗೆ 55 ವರ್ಷ, ಫಾಲ್ಗುಣಿಗೆ 34 ವರ್ಷ. ಹೀಗಿರುವಾಗ ಆರ್ತಿಯ ಸೋದರತ್ತೆ ಅಸ್ಸಾಂನ ಜೋರ್ಹಟ್ನಲ್ಲಿ ಇರ್ತಿದ್ದ ಸುಮಾರು 50 ವರ್ಷದ ಸುಮಿತಾ ಘೋಷ್ ಆರ್ತಿ ಮನೆಗೆ ಬರ್ತಾರೆ. ಈ ಸುಮಿತಾ ತುಂಬಾ ರಿಚ್, ಒಡವೆ, ದುಡ್ಡು, ಪ್ರಾಪರ್ಟಿ ಎಲ್ಲ ಇತ್ತು ಇವಳ ಹತ್ರ. ಆರ್ತಿ ಮನೆಗೆ ಬಂದ ಸುಮಿತಾ ಮೈ ಮೇಲೆ ಒಡವೆ ಹಾಕೊಂಡು ಸ್ವಲ್ಪ ದುಡ್ಡು ತಗೊಂಡು ಜೊತೆಗೆ ಡೆಬಿಟ್ ಕಾರ್ಡ್ ಕೂಡ ಇಟ್ಕೊಂಡು ಬಂದಿದ್ಲು. ಆರ್ತಿ ಮನೆಯ ಪರಿಸ್ಥಿತಿ ಈಗಲೂ ಅಷ್ಟೇನೂ ಸುಧಾರಿಸಿರ್ಲಿಲ್ಲ. ಆದ್ರೂ ಮನೆಗೆ ಬಂದ ಅತಿಥಿಗೆ ಉಪಚರಿಸಿದ್ರು. ಊಟ ಆಯ್ತು, ಒಂದ್ ರೌಂಡ್ ಕಾಫಿನೂ ಆಯ್ತು. ನಂತರ ಸುಮಿತಾ ಜೊತೆ ಆರ್ತಿ ಮತ್ತು ಫಾಲ್ಗುಣಿ ಮಾತಾಡ್ತಾ ಕೂತ್ಕೋತಾರೆ. ಹೀಗೆ ಮಾತಾಡುವಾಗ್ಲೇ ಅಮ್ಮ ಮಗಳ ಕಣ್ಣು ಸುಮಿತಾ ಹಾಕೊಂಡ್ ಬಂದಿದ್ದ ಒಡವೆ ಮೇಲೆ ಬೀಳುತ್ತೆ. ಮಾತಾಡ್ತಾ ಮಾತಾಡ್ತಾ ಸುಮಿತಾ ಆಸ್ತಿ, ಬ್ಯಾಂಕ್ ಬ್ಯಾಲೆನ್ಸ್ ಬಗ್ಗೆಯೂ ಮಾತು ಬರುತ್ತೆ. ಇದೆಲ್ಲ ಕೇಳಿಸ್ಕೊಂಡು ಇವಳ ಹತ್ರ ಇರೋ ಸಂಪತ್ತೆಲ್ಲ ನಮಗೆ ಸಿಕ್ಕರೆ ಎಷ್ಟು ಚಂದ ಇರುತ್ತೆ ಅಲ್ವಾ ಅಂತ ಯೋಚಿಸ್ತಾರೆ. ಆಸೆ ಪಡೋದು ತಪ್ಪಲ್ಲ ಬಿಡಿ, ಆದರೆ ಈ ಅಮ್ಮ ಮಗಳ ಮನಸ್ಸಲ್ಲಿ ದುರಾಸೆಯ ರಾಕ್ಷಸ ಜಾಗೃತವಾಗಿದ್ದ.
ಹೇಗೋ ಇವಳು ನಮ್ಮನೆಗೆ ಬಂದಿರೋ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಇವಳನ್ನ ಇಲ್ಲೇ ಕೊಂದ್ಬಿಟ್ರೆ ಇವಳ ಹಣ ಒಡವೆ ಎಲ್ಲ ನಮ್ದಾಗುತ್ತೆ ಅಂತ ಯೋಚಿಸ್ತಾರೆ. ಅಷ್ಟಕ್ಕೆ ಸುಮ್ಮನಾಗದೆ ಸುಮಿತಾಳನ್ನ ಮುಗಿಸೋ ಸ್ಕೆಚ್ ಕೂಡ ರೆಡಿ ಮಾಡ್ತಾರೆ. ಅವತ್ತು ಭಾನುವಾರ ಸಂಜೆ ಸುಮಾರು 4ರಿಂದ 5 ಗಂಟೆ ಆಗಿರಬಹುದು. ತಾಯಿ ಮಗಳು ಇಬ್ಬರೂ ಸೇರ್ಕೊಂಡು ಸುಮಿತಾ ಘೋಷ್ನನ್ನ ಅವಳ ರೂಮಿಂದ ದರ ದರ ಅಂತ ಎಳ್ಕೊಂಡು ಬರ್ತಾರೆ. ಅವಳ ತಲೆ ಕೂದಲು ಹಿಡಿದು ಗೋಡೆಗೆ ಜೋರಾಗಿ ಬಡಿತಾರೆ. ಪಾಪ ಸುಮಿತಾ ಘೋಷ್ಗೆ ಇದ್ಯಾವುದರ ಪರಿವೇ ಇರಲ್ಲ. ತನ್ನ ಜೊತೆ ಏನಾಗ್ತಾ ಇದೆ, ಇವರಿಬ್ರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋ ಮೊದಲೇ ಅವಳು ಪ್ರಜ್ಞೆ ಕಳ್ಕೊಬಿಡ್ತಾಳೆ. ಇವರಿಬ್ಬರ ಪೈಶಾಚಿಕತೆ ಎಷ್ಟಿತ್ತು ಅಂದರೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದ ಸ್ವಲ್ಪ ಹೊತ್ತಿಗೆಲ್ಲ ಸುಮಿತಾ ಸತ್ತೇ ಹೋಗ್ತಾಳೆ. ಪಾಪ ರಿಲೇಟಿವ್ ಅಲ್ವಾ, ಅಮ್ಮ ಮಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ ಗೆಸ್ಟ್ನ ಅಮ್ಮ ಮಗಳು ಇಬ್ಬರು ಸೇರ್ಕೊಂಡು ಕೊಲೆ ಮಾಡಿಬಿಟ್ಟಿದ್ರು. ಕೊಲೆ ಮಾಡಿದ ನಂತರ ಈ ಚಾಲಾಕಿ ಅಮ್ಮ ಮಗಳು ಇಬ್ಬರೂ ಸೇರ್ಕೊಂಡು ಗೋಡೆ, ಸೋಫಾ ಹೀಗೆ ಎಲ್ಲೆಲ್ಲಿ ರಕ್ತ ಹಾರಿತ್ತೋ ಅದೆಲ್ಲವನ್ನ ಕ್ಲೀನ್ ಮಾಡ್ತಾರೆ. ಮನೆಯೆಲ್ಲ ಕ್ಲೀನ್ ಮಾಡಿದ ನಂತರ ನೆಕ್ಸ್ಟ್ ಬಾಡಿ ಏನು ಮಾಡಬೇಕು, ಇಲ್ಲಿಂದ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ ಅಮ್ಮ ಮಗಳಿಗೆ. ಯಾಕಂದರೆ ಮೊದಲೇ ಬಾಡಿಗೆ ಮನೆಯಲ್ಲಿರೋದಲ್ವಾ, ಚಿಕ್ಕ ಚಿಕ್ಕ ಮನೆ, ಕ್ರೌಡೆಡ್ ಏರಿಯಾ ಬೇರೆ, ಅದಕ್ಕೆ ಬಾಡಿ ಮನೆಯಿಂದ ಆಚೆ ತರೋದು ಕಷ್ಟ ಆಗಿತ್ತು. ಬಾಡಿ ಹಿಂಗೆ ಬಿಟ್ಟರೆ ವಾಸನೆ ಬರೋಕೆ ಸ್ಟಾರ್ಟ್ ಆಗುತ್ತೆ ಅಂತ ಸಂಡೇ ಫುಲ್ ನೈಟ್ ಬಾಡಿಯನ್ನು ಬಾತ್ರೂಮ್ನಲ್ಲಿ ಇಡ್ತಾರೆ. ಇಬ್ಬರು ಒಂಚೂರೂ ನಿದ್ದೆ ಮಾಡದೆ ಯೋಚನೆ ಮಾಡ್ತಾ ಇರ್ತಾರೆ. ಇದೇ ಟೆನ್ಷನಲ್ಲಿ ಬೆಳಗಾಗೋಗಿತ್ತು. ಭಾನುವಾರ ಕಳೆದು ಸೋಮವಾರನೂ ಬಂದ್ಬಿಡ್ತು. ಯಾರಿಂದಾದರೂ ಸಹಾಯ ಕೇಳೋಣ ಅಂದರೆ ಅವರಿಗೆ ಕೊಲೆ ಮಾಡಿರೋದು ಗೊತ್ತಾಗ್ಬಿಟ್ರೆ ಬಂದವನು ಒಡವೆ ದುಡ್ಡಲ್ಲಿ ಶೇರ್ ಕೇಳ್ತಾನೆ, ದುಡ್ಡಿಸ್ಕೊಂಡು ಆಮೇಲೆ ಪೊಲೀಸರಿಗೆ ಹೇಳಿಬಿಟ್ರೆ ಸಿಕ್ಕಾಕೊಳ್ತೀವಿ ಅಂತ ಯೋಚನೆ ಮಾಡಿ ನಾವೇ ಇಬ್ಬರು ಸೇರಿಕೊಂಡು ಏನಾದರೂ ಮಾಡೋಣ ಅಂತ ಮಾತಾಡ್ಕೋತಾರೆ. ಒಂದು ಟ್ರಾಲಿ ಬ್ಯಾಗ್ನಲ್ಲಿ ಶವವನ್ನು ಹಾಕಿ ಮನೆಯಿಂದ 20 ಕಿಲೋಮೀಟರ್ ದೂರದಲ್ಲಿರೋ ಕುಮಾರ್ತುಲಿ ಘಾಟ್ ಹತ್ರ ಹೂಗ್ಲಿ ನದಿಯಲ್ಲಿ ಎಸ್ದು ಬಿಡೋಣ ಅಂತ ಪ್ಲಾನ್ ಮಾಡ್ತಾರೆ. ಈ ಆರ್ತಿ ಘೋಷ್ ಡಿವೋರ್ಸ್ ಆದ ನಂತರ ಕುಮಾರ್ತುಲಿ ಘಾಟ್ ಹತ್ರನೇ ತುಂಬ ವರ್ಷಗಳ ಹಿಂದೆ ಒಂದು ಪುಟ್ಟ ಮನೆ ಬಾಡಿಗೆಗೆ ತಗೊಂಡು ಇರ್ತಿದ್ಲು. ಆಮೇಲೆ ಇಲ್ಲಿಂದ ಚೌಬೀಸ್ ಪರ್ಗನಾಗೆ ಶಿಫ್ಟ್ ಆಗಿದ್ಲು. ಎಲ್ಲ ನೀಟಾಗಿ ಪ್ಲಾನಿಂಗ್ ಮಾಡಿದ್ರು. ಮಗಳು ಫಾಲ್ಗುನಿ ಮಾರ್ಕೆಟ್ಗೆ ಹೋಗಿ ಒಂದು ಹೊಸ ದೊಡ್ಡ ಸೈಜ್ನ ಟ್ರಾಲಿ ಬ್ಯಾಗ್ ತಗೊಂಡು ಬರ್ತಾಳೆ. ಅಷ್ಟೊತ್ತಿಗೆ ಕೊಲೆಯಾಗಿ 12 ಗಂಟೆ ಕಳೆದಿರುತ್ತೆ. ಬಾಡಿ ಡ್ರೈ ಆಗಿ ರಕ್ತ ಎಲ್ಲ ಒಣಗೋಕೆ ಸ್ಟಾರ್ಟ್ ಆಗಿತ್ತು. ಸರಿ, ಅಮ್ಮ ಮಗಳು ಸೇರ್ಕೊಂಡು ಸುಮಿತಾ ಬಾಡಿನ ಟ್ರಾಲಿ ಬ್ಯಾಗ್ಗೆ ಹಾಕೋಕೆ ಟ್ರೈ ಮಾಡ್ತಾರೆ. ಆದರೆ ಇವರ ಬ್ಯಾಡ್ ಲಕ್ ನೋಡಿ, ಸುಮಿತಾ ಘೋಷ್ ಸ್ವಲ್ಪ ದಪ್ಪ ಇದ್ಲು. ಸೊ ಆ ಟ್ರಾಲಿ ಬ್ಯಾಗ್ನಲ್ಲಿ ಬಾಡಿ ಫಿಟ್ ಆಗಲಿಲ್ಲ. ಇಲ್ಲಿಂದ ಮತ್ತೆ ಟೆನ್ಷನ್ ಶುರುವಾಯಿತು. ಆಗ ಮಗಳು ಫಾಲ್ಗುಣಿ ಒಂದು ಖತರ್ನಾಕ್ ಐಡಿಯಾ ಮಾಡ್ತಾಳೆ. ಅದೇನಂದ್ರೆ, ಶವದ 2 ಕಾಲ್ಗಳನ್ನು ಕಟ್ ಮಾಡಿಬಿಟ್ರೆ ಸೈಜ್ ಚಿಕ್ಕದಾಗಿ ಬಾಡಿ ಒಳಗಡೆ ಹಾಕ್ಬಿಡ್ಬೋದು ಅಂತಾಳೆ.
ಅದಕ್ಕೆ ತಾಯಿ ಆರ್ತಿ ಹಾಗೆ ಮಾಡೋಣ ಅಂತಾಳೆ. ಆದರೆ ಯಾವುದರಿಂದ ಕಟ್ ಮಾಡೋದು, ಯಾಕಂದರೆ ಅಷ್ಟು ಶಾರ್ಪ್ ಚಾಕು ಮನೆಯಲ್ಲಿ ಇರಲಿಲ್ಲ. ಅದಕ್ಕೆ ಮತ್ತೆ ಮಾರ್ಕೆಟ್ಗೆ ಹೋಗಿ ಮಗಳು ಗರಗಸ ತಗೊಂಡು ಬರ್ತಾಳೆ. ಈ ಸ್ಟೋರಿ ಬರೀಬೇಕಾದ್ರೆ, ಈಗ ವಾಯ್ಸ್ ಕೊಡ್ತಾ ಇರಬೇಕಾದ್ರೆ ನನ್ನ ಮೈ ಝುಮ್ ಅಂತ ಇದೆ. ಆದರೆ ಇಂಥ ಭೀಭತ್ಸ ಕೆಲಸನ ಈ ಅಮ್ಮ ಮಗಳು ಎಷ್ಟು ಆರಾಮಾಗಿ ಮಾಡಿ ಮುಗಿಸಿದ್ರು ಗೊತ್ತಾ? ಇವರನ್ನ ಸೈಕೋಗಳು ಅನ್ಬೇಕೋ ಬೇಡವೋ? ಗರಗಸದಿಂದ ಕಾಲುಗಳನ್ನು ಕಟ್ ಮಾಡಿ ಬಾಡಿ ಟ್ರಾಲಿ ಬ್ಯಾಗ್ನಲ್ಲಿ ಹಾಕಿ ಕಾಲುಗಳನ್ನು ಬಾಡಿ ಪಕ್ಕದಲ್ಲೇ ಇಟ್ಟು ಜಿಪ್ ಹಾಕಿ ಲಾಕ್ ಮಾಡಿಬಿಡ್ತಾರೆ. ಇಷ್ಟೆಲ್ಲ ಮುಗಿಸೋ ತನಕ ಸೋಮವಾರ ಸಂಜೆ ಆಗೋಗುತ್ತೆ ನೋಡಿ. ಸಂಡೇ ಸಂಜೆ ಕೊಲೆ ಮಾಡಿರೋದು, ಮಂಡೇ ಸಂಜೆ ಸೂಟ್ ಕೇಸಲ್ಲಿ ಪ್ಯಾಕ್ ಮಾಡಿರೋದು, ಆಲ್ಮೋಸ್ಟ್ 24 ಗಂಟೆ. ಈಗ ಇಬ್ಬರೂ ಕೂತ್ಕೊಂಡು ಬೇಗ ಕತ್ಲೆ ಆಗಿಬಿಟ್ರೆ ಸಾಕು, ಟ್ರಾಲಿ ಬ್ಯಾಗ್ ಎತ್ಕೊಂಡು ಬಿಸಾಕಿ ಬರ್ಬೋದು ಅಂತ ಕಾಯ್ತಿರ್ತಾರೆ. ಕತ್ಲೆ ಆದಮೇಲೆ ಅಕ್ಕಪಕ್ಕದವರು ಯಾರಾದರೂ ಹೊರಗಡೆ ಇದ್ದಾರಾ ಅಂತ ಮನೆಯಿಂದ ಆಚೆ ಹೋಗಿ ನೋಡ್ತಾರೆ. ಆದರೆ ಕತ್ಲೆಯಾದರೂ ಅವತ್ತು ಯಾಕೋ ತುಂಬ ಜನ ರೋಡಲ್ಲಿ ಓಡಾಡ್ತಾ ಇದ್ರು. ಸೊ ಇವರಿಗೆ ಸೂಟ್ ಕೇಸ್ ಹೊರಗಡೆ ತೆಗೆಯೋಕೆ ಚಾನ್ಸೇ ಸಿಗಲಿಲ್ಲ. ಆಲ್ಮೋಸ್ಟ್ 24 ಗಂಟೆ ಆಗೋಗಿತ್ತು. ಎಲ್ಲಿ ದುರ್ವಾಸನೆ ಹರಡ್ಬಿಡುತ್ತೋ ಅಂತ ಅಮ್ಮ ಮಗಳಿಗೆ ಟೆನ್ಷನ್ ಸ್ಟಾರ್ಟ್ ಆಗೋಯ್ತು. ಒಂದು ವೇಳೆ ರಾತ್ರಿನೇ ಟ್ರಾಲಿ ಬ್ಯಾಗ್ ತಗೊಂಡು ಹೋದರೆ ನೆರೆಹೊರೆಯವರು ನೋಡಿ ಕೇಳಿದರೆ ಏನು ಹೇಳೋದು? ಅಲ್ಲದೆ ಪೊಲೀಸರು ಏನಾದರೂ ನೋಡಿ ಇಷ್ಟೊತ್ತಲ್ಲಿ ಇಬ್ಬರು ಲೇಡೀಸ್ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಹಿಡ್ಕೊಂಡ್ಬಿಟ್ರೆ, ಸೂಟ್ ಕೇಸ್ ಓಪನ್ ಮಾಡಿಬಿಟ್ರೆ ಏನು ಮಾಡೋದು ಅಂತ ಗಾಬರಿ ಆಗುತ್ತೆ. ವಿಷಯ ಅಂದರೆ ಈ ಅಮ್ಮ ಮಗಳಿಗೆ ಕೊಲೆ ಮಾಡೋಕೆ ಅಷ್ಟು ಭಯ ಆಗಲಿಲ್ಲ, ಆದರೆ ಕೊಲೆ ಮಾಡಿದ ನಂತರ ಬಾಡಿ ಡಿಸ್ಪೋಸ್ ಮಾಡೋಕೆ ಅಷ್ಟು ಭಯ ಸ್ಟಾರ್ಟ್ ಆಗೋಗಿತ್ತು. ಸರಿ, ಈಗ ರಾತ್ರಿ ಆಗೋಗಿದೆ, ಮನೆಯಿಂದ ಹೋಗೋದು ಬೇಡ, ಒಂದು ಕೆಲಸ ಮಾಡೋಣ, ಬೆಳಗ್ಗೆ 5 ಗಂಟೆಗೆ ಹೊರಟು ಶವವನ್ನು ಎಸ್ದು ಬಿಡೋಣ ಅಂತ ಫೈನಲ್ ಮಾಡ್ತಾರೆ. ಬೆಳಗ್ಗೆ ಯಾಕಂದರೆ ತುಂಬ ಜನ ರೈಲ್ವೆ ಸ್ಟೇಷನ್ಗೆ, ಏರ್ಪೋರ್ಟ್ಗೆ ಹೋಗೋರು ಟ್ರಾಲಿ ಬ್ಯಾಗ್ ಹಿಡ್ಕೊಂಡು ಹೋಗ್ತಿರ್ತಾರೆ. ಅವ್ರ ಥರಾನೇ ನಾವು ಹೋದ್ರಾಯ್ತು ಅಂತ ಅಮ್ಮ ಮಗಳು ಎಲ್ಲ ಡೀಟೇಲ್ ಪ್ಲಾನ್ ಮಾಡ್ತಾರೆ. ಅಲ್ಲಿಗೆ ಕೊಲೆ ಆಗಿ 40 ಗಂಟೆ ಆಗೋಗಿದೆ. 40 ಗಂಟೆಯಿಂದ ಅಮ್ಮ ಮಗಳು ಒಂಚೂರೂ ಮಲಗಿಲ್ಲ ನೋಡಿ. ಮಂಗಳವಾರ ಬೆಳಗ್ಗೆ 5 ಗಂಟೆಗೆ ಫುಲ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಒಂದು ಟ್ಯಾಕ್ಸಿ ಬುಕ್ ಮಾಡ್ತಾರೆ. ಹೆವಿ ಟ್ರಾಲಿ ಬ್ಯಾಗ್ ಎಳ್ಕೊಂಡು ಕಷ್ಟಪಟ್ಟು ಡಿಕ್ಕಿಯಲ್ಲಿ ಹಾಕ್ಕೊಂಡು ಹೊರಡ್ತಾರೆ. ಈ ಸೂಟ್ ಕೇಸ್ನಲ್ಲಿ ಒಂದು ಡೆಡ್ ಬಾಡಿ ಇದೆ ಅನ್ನೋದ್ರ ಬಗ್ಗೆ ಪಾಪ ಆ ಡ್ರೈವರ್ಗೂ ಗೊತ್ತಿರಲಿಲ್ಲ. ಅಂದಹಾಗೆ ಇವ್ರ ಮನೆಯಿಂದ ಘಾಟ್ ಹೂಗ್ಲಿ ನದಿ 120 ಕಿಲೋಮೀಟರ್ ಇದೆ. ಸೊ ಒಂದೇ ಟ್ಯಾಕ್ಸಿಯಲ್ಲಿ ಹೋದರೆ ಗೊತ್ತಾಗ್ಬಿಡುತ್ತೆ ಅಂತ ಮಧ್ಯಗ್ರಾಮ್ ಅನ್ನೋ ಪ್ಲೇಸ್ ತನಕ ಮಾತ್ರ ಕ್ಯಾಬ್ ಬುಕ್ ಮಾಡಿರ್ತಾರೆ. ಅಲ್ಲಿ ಟ್ಯಾಕ್ಸಿಯಿಂದ ಇಳ್ಕೊತಾರೆ. ಅವನಿಗೆ 130 ರೂಪಾಯಿ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಇನ್ನೊಂದು ಮಾತನ್ನ ಹೇಳಬೇಕು, ಅದೇನೆಂದರೆ ನಾವಿಬ್ರು ಯಾವುದೇ ಕಾರಣಕ್ಕೂ ನಮ್ಮ ಮುಖದಲ್ಲಿ ಭಯ ತೋರಿಸ್ಕೋಬಾರ್ದು ಅಂತ ಮನೆಯಲ್ಲೇ ಇಬ್ರು ಮಾತಾಡ್ಕೊಂಡಿದ್ರು. ಅದಕ್ಕೆ ರಸ್ತೆಯುದ್ದಕ್ಕೂ ಇವರು ಕಾಮಿಡಿ ಮಾಡಿಕೊಂಡು ಜೋರ್ ಜೋರಾಗಿ ನಕ್ಕೊಂಡು ಮಾತಾಡ್ತಾ ಇದ್ದಿದ್ರಿಂದ ಡ್ರೈವರ್ಗೆ ಇವ್ರ ಮೇಲೆ ಡೌಟೇ ಬರಲಿಲ್ಲ. ವಿಪರ್ಯಾಸ ಅಂದರೆ ಇವರ ಹೆವಿ ಟ್ರಾಲಿ ಬ್ಯಾಗ್ನ ಡಿಕ್ಕಿಯಲ್ಲಿ ಇಡೋಕೆ ಡ್ರೈವರ್ ಕೂಡ ಹೆಲ್ಪ್ ಮಾಡಿದ್ರು ನೋಡಿ.
ಮಧ್ಯಗ್ರಾಮ್ನಿಂದ ಮತ್ತೆ ಕುಮಾರ್ತುಲಿ ಘಾಟ್ಗೆ ಇನ್ನೊಂದು ಟ್ಯಾಕ್ಸಿ ಬುಕ್ ಮಾಡ್ತಾರೆ. ಮತ್ತೆ ಟ್ರಾಲಿ ಬ್ಯಾಗ್ ಡಿಕ್ಕಿಗೆ ಹಾಕ್ತಾರೆ. ಮತ್ತೆ ಕಾರಲ್ಲಿ ಅದೇ ಥರ ತಮಾಷೆ ಮಾಡಿಕೊಂಡು ಹೋಗ್ತಾರೆ. ಬೆಳಗ್ಗೆ 6:30 ಸುಮಾರಿಗೆ ಕುಮಾರ್ತುಲಿ ಘಾಟ್ ರೀಚ್ ಆಗಿ ಟ್ರಾಲಿ ಬ್ಯಾಗ್ ಇಳಿಸ್ಕೋತಾರೆ. ಟ್ಯಾಕ್ಸಿ ಅವನಿಗೆ ದುಡ್ಡು ಕೊಟ್ಟು ಕಳಿಸ್ಬಿಡ್ತಾರೆ. ಅವನಲ್ಲಿಂದ ಹೊರಟೋಗ್ತಾನೆ. ನಿಮಗೆ ಮೊದಲೇ ಹೇಳಿದ್ನಲ್ಲ, ಈ ಅಮ್ಮ ಮಗಳು 24 ಪರ್ಗಣಾಗೆ ಶಿಫ್ಟ್ ಆಗೋಕ್ಕೂ ಮೊದಲು ಬಾಡಿಗೆ ಮನೆಯಲ್ಲಿ ಸ್ವಲ್ಪ ವರ್ಷ ಇರ್ತಾ ಇದ್ರು ಅಂತ. ಅದಕ್ಕೆ ಆ ಘಾಟ್ ಹತ್ರ ಜನರು ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಜನರು ಇರ್ತಾರೆ, ಇದರ ಬಗ್ಗೆ ಆರ್ತಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೆ ಇವರ ದುರಾದೃಷ್ಟಕ್ಕೆ ಅವತ್ತು ಟ್ಯಾಕ್ಸಿಯಿಂದ ಇಳಿದ ತಕ್ಷಣ ಕುಮಾರ್ತುಲಿ ಘಾಟ್ ಹತ್ರ ಕಣ್ಣು ಹಾಯಿಸಿದ್ರೆ ಅಲ್ಲಿ ತುಂಬ ಜನ ಸೇರಿದ್ರು. ಇವರ ಪ್ಲಾನ್ ಎಲ್ಲ ತಲೆ ಕೆಳಗಾಗೋಗಿತ್ತು. ಇವ್ರ ಬಳಿ ಪ್ಲಾನ್ ಬಿ ಏನೂ ಇರಲಿಲ್ಲ. ಮಾಸ್ಕ್ ಹಾಕೊಂಡಿದ್ದ ಅಮ್ಮ ಮಗಳಿಗೆ ಇಷ್ಟೊಂದು ದೊಡ್ಡ ಟ್ರಾಲಿ ಬ್ಯಾಗ್ ಎಳೆಯೋಕೆ ಆಗ್ತಿರ್ಲಿಲ್ಲ. ಆಗ ಅಲ್ಲಿದ್ದ ಜನ ಇವರನ್ನ ಮೇಲಿಂದ ಕೆಳಗೆ ಸ್ಕ್ಯಾನ್ ಮಾಡೋಕೆ ಶುರು ಮಾಡಿದ್ರು. ಬೆಳ್ಳಂಬೆಳಗ್ಗೆ ಇಷ್ಟು ಚಂದ ರೆಡಿಯಾಗಿ ಇಷ್ಟು ಹೆವಿ ಬ್ಯಾಗ್ ಎಳ್ಕೊಂಡು ಏನಕ್ಕೆ ಘಾಟ್ ಹತ್ರ ಬಂದಿದ್ದಾರೆ ಅಂತ ಅಲ್ಲಿದ್ದವರಿಗೆ ಸ್ವಲ್ಪ ಡೌಟ್ ಬರುತ್ತೆ. ಸ್ವಲ್ಪ ಸಾವರಿಸ್ಕೊಂಡು ಅಮ್ಮ ಮಗಳು ಏನಕ್ಕೆ ಇಷ್ಟೊಂದು ಜನ ಸೇರಿದ್ದೀರಾ ಅಂತ ಅಲ್ಲೇ ಇದ್ದ ಸ್ಥಳೀಯರೊಬ್ಬರನ್ನ ಕೇಳ್ತಾರೆ. ಆಗ ಇವರಿಗೆ ಗೊತ್ತಾಗೋದು, ಇವ್ರು ಬರೋಕ್ಕೂ ಸ್ವಲ್ಪ ಹೊತ್ತಿಗೆ ಮುಂಚೆ ಕರೆಕ್ಟ್ 6:10 ಒಂದು ಪ್ರಬಲ ಭೂಕಂಪ ಆಗಿದೆ ಅಂತ. ಅದಕ್ಕೆ ಎಲ್ಲರೂ ಹೆದ್ರಿ ಮನೆಯಿಂದ ಕುಮಾರ್ತುಲಿ ಘಾಟ್ ಹತ್ರ ಓಡ್ ಬಂದು ನಿಂತ್ಕೊಂಡಿದ್ರು ಅಂತ. ಇಂಥದ್ರಲ್ಲಿ ಯಾರಾದರೂ ಫುಲ್ ರೆಡಿಯಾಗಿ ದೊಡ್ಡ ಬ್ಯಾಗ್ ಹಿಡ್ಕೊಂಡು ನಿಂತ್ಕೊಂಡಿದ್ರೆ ಎಂಥವರಿಗೂ ಅನುಮಾನ ಬಾರದೇ ಇರುತ್ತಾ ಹೇಳಿ? ನೋಡಿ, ಇವರು ಏನೇನೋ ಪ್ಲಾನ್ ಮಾಡಿ ಕೊಲೆ ಮಾಡಿ ಬಚಾವಾಗ್ಬಿಡ್ತೀವಿ ಅಂದ್ಕೊಂಡ್ರೆ ಆ ಭಗವಂತ ಬಿಡ್ತಾನಾ? ಇವರ ದುರಾದೃಷ್ಟಕ್ಕೆ ಇವರ ಪಕ್ಕದಿಂದಾನೇ ಹೋಗ್ತಿದ್ದ ಒಬ್ಬ ಸೈಕಲ್ನವನ ಕಣ್ಣಿಗೆ ಈ ಟ್ರಾಲಿ ಬ್ಯಾಗ್ಗೆ ರಕ್ತ ಅಂಟ್ಕೊಂಡಿರೋದು ಕಾಣುತ್ತೆ. ಡೌಟ್ ಬಂದು ಇದರಲ್ಲೇನಿದೆ ಅಂತ ಕೇಳ್ತಾನೆ. ಇವರಿಬ್ಬರಿಗೆ ಏನು ಹೇಳಬೇಕು ಗೊತ್ತಾಗಲ್ಲ. ಅದಕ್ಕೆ ಆರ್ತಿ, ನಮ್ಮನೆ ನಾಯಿ ಸತ್ತೋಯ್ತು, ಅದಕ್ಕೆ ಟ್ರಾಲಿ ಬ್ಯಾಗ್ನಲ್ಲಿ ಹಾಕ್ಕೊಂಡು ಹೂಗ್ಲಿ ನದಿಯಲ್ಲಿ ಎಸೆಯೋಕೆ ಬಂದಿದ್ದೀನಿ ಅಂತಾಳೆ. ಈ ರೀತಿ ಅಮ್ಮ ಹೇಳ್ತಿರುವಾಗ ಅಲ್ಲೇ ಇದ್ದೊಬ್ಬ ವ್ಯಕ್ತಿ ಅವಳು ಮಾತಾಡೋದನ್ನ ರೆಕಾರ್ಡ್ ಮಾಡ್ಕೋತಾನೆ. ಯಾಕಂದ್ರೆ ಅಷ್ಟೊತ್ತಿಗೆ ಅಲ್ಲಿದ್ದವರಿಗೆ ಅಮ್ಮ ಮಗಳ ಮೇಲೆ ಡೌಟ್ ಬಂದಿತ್ತು. ಬ್ಯಾಗ್ ಓಪನ್ ಮಾಡಿ ಒಳಗಡೆ ಏನಿದೆ ತೋರಿಸಿ ಅಂತ ಹೇಳ್ತಾರೆ. ಆದರೆ ಜನ ಎಷ್ಟೇ ಹೇಳಿದ್ರೂ ಇಬ್ರು ಬ್ಯಾಗ್ ಓಪನ್ ಮಾಡೋಕೆ ಆಗಲ್ಲ ಅಂತ ವಾದ ಮಾಡ್ತಿರ್ತಾರೆ. ಜನರ ಅನುಮಾನ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅಷ್ಟೊತ್ತಿಗೆ ಅಲ್ಲೇ ನೈಟ್ ಬೀಟಲ್ಲಿ ಇದ್ದ ಪೊಲೀಸ್ ಒಬ್ರು ಏನೋ ಗಲಾಟೆ ಆಗ್ತಾ ಇದೆಯಲ್ಲ, ಯಾಕಿಷ್ಟು ಜನ ಸೇರ್ಕೊಂಡಿದ್ದಾರೆ ಅಂತ ಸ್ಥಳಕ್ಕೆ ಬರ್ತಾರೆ. ಜನ ಇವರ ಸೂಟ್ ಕೇಸ್ಗೆ ಬ್ಲಡ್ ಅಂಟ್ಕೊಂಡಿದೆ, ಒಳಗಡೆ ಏನಿದೆ ತೋರಿಸಿ ಅಂದ್ರೆ ಇವರು ಬ್ಯಾಗ್ ಓಪನ್ ಮಾಡ್ತಾ ಇಲ್ಲ ಅಂತಾರೆ. ಜನರನ್ನ ಸಮಾಧಾನ ಮಾಡಿ ಆರ್ತಿ ಮತ್ತೆ ಫಾಲ್ಗುಣಿಗೆ ಬ್ಯಾಗಲ್ಲಿ ಏನಿದೆ ಓಪನ್ ಮಾಡಿ ತೋರಿಸಿ ಅಂತ ಪೊಲೀಸ್ ಹೇಳ್ತಾರೆ. ಅದಕ್ಕೆ ಮತ್ತೆ ಓಲ್ಡ್ ಕ್ಯಾಸೆಟ್ ರಿಪೀಟ್ ಮಾಡಿ ನಮ್ಮ ಮನೆ ನಾಯಿ ಸತ್ತೋಗಿತ್ತು, ಅದನ್ನ ಪ್ಯಾಕ್ ಮಾಡಿ ಎಸೆಯೋಕ್ ಬಂದಿದ್ದೀವಿ ಅಂತಾರೆ. ಅದಕ್ಕೆ ಪೊಲೀಸ್ ಈಗ ಓಪನ್ ಮಾಡ್ತೀರೋ ಇಲ್ವೋ ಅಂತ ಗದರಿ ಕೇಳ್ತಾರೆ. ಆಮೇಲೆ ಇವರಿಬ್ರು ಹೊಸ ರಾಗ ಶುರು ಮಾಡ್ತಾರೆ. ಇಲ್ಲ, ಅದು ಕೀ ಇಲ್ಲ ನಮ್ಮ ಹತ್ರ ಅಂತಾರೆ. ಆಗ ಪೊಲೀಸ್ಗೂ ಯಾಕೋ ಇವ್ರ ನಡೆ ಸರಿ ಇಲ್ಲ ಅಂತ ಅನ್ಸಿ ಇವ್ರ ಮೇಲೆ ಅನುಮಾನ ಬರುತ್ತೆ.
ಬಲವಂತವಾಗಿ ಬ್ಯಾಗ್ಗೆ ಹಾಕಿದ್ದ ಲಾಕನ್ನು ಒಡೆದು ಸ್ವಲ್ಪ ಜಿಪ್ ಓಪನ್ ಮಾಡಿ ನೋಡ್ತಾರೆ. ನೋಡಿದ ಕೂಡಲೇ ಪೊಲೀಸ್ ಮತ್ತು ಅಲ್ಲಿದ್ದ ಕೆಲವು ಜನ ಹೌಹಾರಿ ಬಿಡ್ತಾರೆ. ಯಾಕಂದ್ರೆ ಅವರಿಗೆ ಬ್ಯಾಗ್ ಒಳಗಡೆ ಮನುಷ್ಯನ ಕೈ ಕಾಣಿಸಿತ್ತು. ತಕ್ಷಣ ಸೀನಿಯರ್ ಆಫೀಸರ್ಗೆ ಇನ್ಫಾರ್ಮ್ ಮಾಡ್ತಾರೆ. ಬ್ಯಾಗ್ ಒಳಗಡೆ ಇರೋದು ಡೆಡ್ ಬಾಡಿ ಅಂತ ಗೊತ್ತಾದ ಕೂಡಲೇ ಕೆಲವರು ಹೆದರ್ಕೊಂಡು ಕಿರುಚ್ಕೊಂಡು ಓಡ್ ಹೋಗ್ಬಿಡ್ತಾರೆ. ಇನ್ನೂ ಕೆಲವರು ಕೋಪದಲ್ಲಿ ಅಮ್ಮ ಮಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದರೆ ಪೊಲೀಸ್ ಇದ್ದಿದ್ರಿಂದ ಕೊಲೆಗಡುಕರು ಬಚಾವಾಗ್ಬಿಟ್ಟಿದ್ರು. ಇಲ್ಲ ಅಂದಿದ್ರೆ ಆವತ್ತೇ ಜನರೇ ಇವರಿಬ್ಬರಿಗೆ ಏನಾದ್ರೂ ಮಾಡಿಬಿಡ್ತಿದ್ರು ಅನ್ಸುತ್ತೆ. ಸೀನಿಯರ್ ಪೊಲೀಸರು ಸ್ಥಳಕ್ಕೆ ಬಂದು ಅಮ್ಮ ಮಗಳನ್ನ ಅರೆಸ್ಟ್ ಮಾಡಿಕೊಂಡು ಜೀಪಲ್ಲಿ ಕೂರಿಸ್ಕೊಂಡು ಸೂಟ್ಕೇಸನ್ನ ಗಾಡಿಯಲ್ಲಿ ಹಾಕೊಂಡು ಹೋಗ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಸೂಟ್ಕೇಸ್ ಓಪನ್ ಮಾಡ್ತಾರೆ. ಅದರಲ್ಲಿ ಬಾಡಿಯನ್ನ ಕಟ್ ಮಾಡಿ ಕಾಲುಗಳನ್ನ ಪೀಸ್ ಪೀಸ್ ಮಾಡಿ ಒಳಗಡೆ ತುರುಕಿಟ್ಟಿದ್ರು. ವಿಡಿಯೋ ಮಾಡಿಕೊಂಡ ನಂತರ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ಅಮ್ಮ ಮಗಳ ವಿಚಾರಣೆ ಶುರು ಮಾಡ್ತಾರೆ. ಆಗ ಇಬ್ರು ಈ ಭೀಭತ್ಸ ಕೊಲೆ ಬಗ್ಗೆ ಬಾಯಿ ಬಿಡ್ತಾರೆ. 40 ಗಂಟೆ ಮೊದಲು ನಾವು ಕೊಲೆ ಮಾಡಿದ್ವಿ, ಅವಳು ನಮ್ಮ ರಿಲೇಟಿವ್, ಸೋದರತ್ತೆ, ತುಂಬ ಶ್ರೀಮಂತೆ ಅವಳು, ದುಡ್ಡು ಒಡವೆ ಪ್ರಾಪರ್ಟಿಗೋಸ್ಕರ ದುರಾಸೆಯಿಂದ ನಾವಿಬ್ಬರೂ ಸೇರಿಕೊಂಡು ಕೊಲೆ ಮಾಡಿದ್ವಿ ಅಂತ ಹೇಳ್ತಾರೆ. ಕೊಲೆ ಮಾಡಿದ ನಂತರ ಅವಳ ಡೆಬಿಟ್ ಕಾರ್ಡ್ ತಗೊಂಡು ಪಿನ್ ನಂಬರ್ ಚೇಂಜ್ ಮಾಡಿದ್ವಿ. ಆಮೇಲೆ 25,000 ಕ್ಯಾಶ್ ವಿತ್ಡ್ರಾ ಮಾಡಿದ್ವಿ. ಆಮೇಲೆ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋಗಿ ಒಡವೆ ಮಾಡಿಸೋಕೆ 70,000 ಅಡ್ವಾನ್ಸ್ ಕೊಟ್ಟಿದ್ದೀವಿ ಅಂತ ಎಲ್ಲವನ್ನ ಬಾಯ್ಬಿಡ್ತಾರೆ. ಇಷ್ಟು ಮಾತ್ರವಲ್ಲ, ಅವಳ ಹತ್ರ ಪ್ರಾಪರ್ಟಿ ಎಷ್ಟಿದೆ ಅಂತ ನಮಗೆ ಗೊತ್ತಿತ್ತು, ನಿಧಾನವಾಗಿ ಅದೆಲ್ಲ ನಾವು ಕಬ್ಜಾ ಮಾಡ್ಕೊಳ್ತಿದ್ವಿ ಅಂತ ಕೊಲೆಗಡುಕರು ಬಾಯ್ಬಿಟ್ಟಿದ್ರು. ಈ ಕಮರ್ತುಲಿ ಘಾಟ್ನ ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಆಗಾಗ ಶವಗಳು ತೇಲಾಡ್ತಾನೆ ಇರುತ್ತವಂತೆ. ಯಾರೋ ಕೊಲೆ ಮಾಡಿ ಬಿಸಾಕಿರ್ತಾರೆ, ಇನ್ನೂ ಕೆಲವರು ಅರ್ಧ ಸುಟ್ಟು ಬಾಡಿ ತೇಲಿ ಬಿಟ್ಟಿರ್ತಾರೆ. ಆದರೆ ಫಾರ್ the first time ಆರೋಪಿಗಳು ಇಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರೋದು ಅಂತ ಪೊಲೀಸರೇ ಹೇಳಿದ್ದಾರೆ. ಪೊಲೀಸರು ಇಬ್ಬರು ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ನ್ಯಾಯಾಲಯ ಆರ್ತಿ ಮತ್ತು ಫಲ್ಗುಣಿಗೆ 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದ್ದು, ಪೊಲೀಸರು ಮತ್ತಷ್ಟು ತನಿಖೆ ಮಾಡ್ತಾ ಇದ್ದಾರೆ. ಆರೋಪಿಗಳ ಮನೆಗೆ ಮಹಜರಿಗೆ ಹೋಗಿದ್ದ ಪೊಲೀಸರು ಮತ್ತು ಫಾರೆನ್ಸಿಕ್ ಟೀಮ್ ಸುಮಾರು 20ಕ್ಕಿಂತ ಹೆಚ್ಚು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರಂತೆ. ಇದೀಗ ಸುಮಿತಾ ಘೋಷ್ ಗಂಡ ಅಮ್ಮ ಮಗಳಿಬ್ಬರನ್ನ ಭೇಟಿ ಮಾಡಿ ಯಾಕೆ ಹೀಗೆ ಮಾಡಿದ್ರಿ, ಪ್ರಾಪರ್ಟಿ ಒಡವೆಗೋಸ್ಕರ ಒಂದು ಜೀವವನ್ನೇ ತೆಗೆದುಬಿಟ್ರಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಒಟ್ನಲ್ಲಿ ಆವತ್ತು ಕೋಲ್ಕತ್ತಾದಲ್ಲಿ ಒಂದು ವೇಳೆ ಭೂಕಂಪ ಬಾರದೇ ಇದ್ದಿದ್ರೆ ಈ ಖತರ್ನಾಕ್ ಅಮ್ಮ ಮಗಳು ಇಷ್ಟು ಬೇಗ ಸಿಕ್ಕಾಕೊಳ್ತಿರ್ಲಿಲ್ಲ ಅನ್ಸುತ್ತೆ. ಹೂಗ್ಲಿ ನದಿಗೆ ಟ್ರಾಲಿ ಬ್ಯಾಗ್ ಎಸ್ದು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಇದ್ಬಿಡ್ತಾ ಇದ್ರು. ಆದರೆ ನಾಲ್ಕು ಗೋಡೆ ಮಧ್ಯೆ ಅಪರಾಧ ಮಾಡಿ ಯಾರೂ ನೋಡಿಲ್ಲ, ನಮಗೇನೂ ಆಗಲ್ಲ ಅಂತ ಅಂದ್ಕೊಂಡಿದ್ದ ಈ ಕಿಲ್ಲರ್ ಜೋಡಿಗೆ ದೇವರು ಸರಿಯಾಗಿ ಪಾಠ ಕಲಿಸಿದ್ದಾನೆ. ಒಂದೇ ಒಂದು ಭೂಕಂಪದಿಂದ ಆರೋಪಿಗಳು ಇಂದು ಕಂಬಿ ಹಿಂದೆ ಹೋಗಿದ್ದಾರೆ. ಅದಕ್ಕೆ ಹೇಳೋದು, ದೇವರ ಮುಂದೆ ಪ್ರಕೃತಿಯ ಮುಂದೆ ಯಾರ ಆಟವೂ ನಡೆಯಲ್ಲ ಅಂತ. ಪಾಪ ಸಂಬಂಧಿಕರನ್ನ ನೋಡಿಕೊಂಡು ಒಂದೆರಡು ದಿನ ಆರಾಮಾಗಿ ಇದ್ಬರೋಣ ಅಂತ ಬಂದ ಸುಮಿತಾ ಘೋಷ್ ಹೊಟ್ಟೆ ಕಿಚ್ಚು ದುರಾಸೆಯಿಂದಾಗಿ ಕೊಲೆಯಾಗಿ ಹೋಗಿದ್ದಾಳೆ. ನೀವು ಯಾರಾದರೂ ಸಂಬಂಧಿಕರ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ? ಹಾಗಂತ ಎಲ್ಲರೂ ಹೀಗೆ ಇರಲ್ಲ.
ಕೆಲವು ಸಂಬಂಧಿಕರು, ಸ್ನೇಹಿತರು ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ, ಎಂಥದ್ದೇ ಕಷ್ಟದಲ್ಲೂ ಜೊತೆಗೆ ನಿಲ್ತಾರೆ. ಅಂಥ ಸಂಬಂಧಗಳಿಗೆ ಈ ಅಮ್ಮ ಮಗಳು ಅಪವಾದ. ಈ ಕೇಸ್ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಕಾಮೆಂಟ್ ಮಾಡಿ. Take care, bye.